ಒಳಗಡೆ ಇರೋನು ಒಬ್ಬ ಕೊಲೆ ಕೇಸು, ಕೊಲೆ ಪ್ರಯತ್ನದ ಕೇಸ್ಗಳಲ್ಲಿ ಇರುವಂತವನ ಜೊತೆಗೆ ನಾನು ಡ್ರೈವಿಂಗ್ ಮಾಡ್ಕೋತೀನಿ, ಒಂದೇನೋ ದುಡ್ಡು ಕಾಸಿನ ವ್ಯವಹಾರ ಮಾಡ್ಕೋತೀನಿ, ಅಥವಾ ಅವ್ನು ನನಗೆ ಬಹಳ ಪ್ರೀತಿಯಿಂದ ನೋಡ್ತಾನೆ, ಹಂಗಾಗಿ ಅವನ ಜೊತೆ ಇರ್ತೀನಿ. ಯಾರ ಪೇರೆಂಟ್ಸು, ಎಲ್ಲ ಪೇರೆಂಟ್ಸ್ ಇದ್ರ ಬಗ್ಗೆ ಗಮನ ಹರಿಸ್ಬೇಕಲ್ಲ. ಈಗ ನಿಮ್ ಮಗ ಅಮಾಯಕ ಇರ್ಬೋದು, ಆದ್ರೆ ಓಡಾಡ್ತಿರೋ ಸಂಘ, ಸ್ನೇಹಿತರ ಸಂಘ ಏನ್ ಹೇಳ್ತದೆ ಅನ್ನೋದ್ರ ಬಗ್ಗೆ ಗಮನ ಹರಿಸ್ಲೇಬೇಕಲ್ಲ. ಆ ಒಂದು ಬುಟ್ಟಿಲಿ ಟೊಮಾಟೊ ಹಣ್ಣಿದ್ದಾಗ ಒಂದು ಕೊಳತೋಗಿದೆ ಅಂತಂದ್ರೆ ಆ ಕೊಳಕೇನಿದೆ, ಕೊಳತಿರುವಂತದ್ದು ಎಲ್ಲದಕ್ಕೂ ಹತ್ತುತ್ತಾ ಬರುತ್ತೆ. ಹಂಗಾಗಿ ನಿಮ್ ಮಕ್ಳು ಅಮಾಯಕರಿದ್ದಾರೆ ಅನ್ನುವಂಥದ್ದು ಜೊತೆಗೆ ಯಾರ ಜೊತೆ ಓಡಾಡ್ತಾರೆ, ಯಾರ ಜೊತೆ ಅವ್ರದ್ದು ಸ್ನೇಹ ಇದೆ, ವಿಶ್ವಾಸ ಇದೆ, ಏನ್ ಕೆಲಸ ಮಾಡ್ತಾರೆ, ಅದೆಲ್ಲದ್ರ ಬಗ್ಗೆ ಗಮನ ಹರಿಸಿ ಅಂತ ನಾನು ಮನವಿ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮೃತ ವ್ಯಕ್ತಿ ಏನಿದ್ದಾರೆ ಅವನ ಮೇಲೆ ಯಾವುದೇ ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿರ್ಲಿಲ್ಲ ಅನ್ನೋದು ಸತ್ಯ. ಅಷ್ಟಾಗಿಯೂ ಕೂಡ ಇವತ್ತು ಒಂದು ಮೋಡಸ್ಸೇ ಇದೆ. ಈ ಎರಡೂ ಗ್ಯಾಂಗ್ನವ್ರದ್ದು ಏನು ಮೋಡಸ್ ಅಂದ್ರೆ ಯಾವ ರೀತಿ ಆಪರೇಟ್ ಮಾಡ್ತಾರೆ ಅಂದ್ರೆ, ಹೆಚ್ಚು ಕ್ರಿಮಿನಲ್ ಹಿನ್ನೆಲೆ ಇರುವಂತ ಹುಡುಗರನ್ನ, ಯುವಕರನ್ನ ಇಟ್ಕೊಂಡು ಅವ್ರಗಳ ಕಡೆಯಿಂದ ಕೃತ್ಯಗಳನ್ನ ಮಾಡಿಸೋದು. 19-20 ವರ್ಷ ವಯಸ್ಸಿನ ಹುಡುಗರನ್ನ ಮುಂದೆ ಬಿಟ್ಬಿಟ್ಟು ಅವ್ರ ಮೇಲೆ ಅವ್ರ ಕಡೆಯಿಂದ ಕೃತ್ಯ ಮಾಡಿಸೋದು. ಸೊ ಮೇಲ್ನೋಟಕ್ಕೆ ಇವ್ರು ಯಾರೋ ಹೊಸಬ್ರು, ಹೊಸ ಹುಡುಗರು ಮಾಡಿದ್ದಾರೆ ಅನ್ನೋ ಒಂದು ಭಾವನೆ ಬರುತ್ತೆ ಒಂದು. ಎರಡನೇದು, ಯಾರು ಕ್ರಿಮಿನಲ್ ಹಿನ್ನೆಲೆ ಇರುವಂತ ವ್ಯಕ್ತಿಗಳು ಇರ್ತಾರೆ, ಅವ್ರಿಗೆ ನೇರ ನೇರ ಅಟ್ಯಾಕ್ ಮಾಡದೆ ಅವ್ರ ಸುತ್ತಮುತ್ತ ಇರುವಂತ ಅಮಾಯಕರನ್ನ ಟಾರ್ಗೆಟ್ ಮಾಡುವಂತ ಉದ್ದೇಶ. ಇದೊಂದು ಸ್ಟ್ರಾಟಜಿ. ಈಗಲಷ್ಟೇ ಅಲ್ಲ, ನಾನು ಬೆಂಗಳೂರು, ಮಂಗಳೂರು, ಗುಲ್ಬರ್ಗ ಸೇರಿದಂತೆ ಬಹಳಷ್ಟು ಸ್ಥಳಗಳಲ್ಲಿ ನಾನು ಕೆಲಸ ಮಾಡಿರುವಂತ ಜಾಗಗಳಲ್ಲಿ ನೋಡಿದ್ದೀನಿ. ಉದ್ದೇಶ ಏನಂದ್ರೆ, ಯಾರೋ ಒಬ್ಬ ಇನ್ನೋಸೆಂಟ್ ಯಾವುದೇ ಕ್ರಿಮಿನಲ್ ಹಿನ್ನೆಲೆ ಇಲ್ದಿರುವಂತ ವ್ಯಕ್ತಿನೂ ಹೊಡಿತಾರೆ ಅಂತಂದ್ರೆ ಆ ಗ್ಯಾಂಗ್ ಹತ್ರ ಬರ್ಲಿಕ್ಕೆ, ಆ ಗ್ಯಾಂಗ್ ಸುತ್ತಮುತ್ತ ಗುರುತಿಸ್ಕೊಳ್ಳಿಕ್ಕೆ ಎಲ್ಲರೂ ಹಿಂಜರಿತಾರೆ ಅನ್ನುವಂಥದ್ದು ಇದ್ರ ಉದ್ದೇಶ ಒಂದು. ಎರಡನೇದು, ಹೆಚ್ಚು ಕ್ರಿಮಿನಲ್ ಹಿನ್ನೆಲೆ ಇಲ್ದಿರುವಂತ ಕೆಲವು ಸಂದರ್ಭದಲ್ಲಿ ಅಪ್ರಾಪ್ತರನ್ನ ಮತ್ತೆ ಚಿಕ್ಕ 19, 20, 21 ವರ್ಷ ವಯಸ್ಸಿನ ಹುಡುಗರನ್ನ, ಕ್ರಿಮಿನಲ್ ಹಿನ್ನೆಲೆ ಇಲ್ದಿರುವಂತ ಹುಡುಗರನ್ನ ಕೃತ್ಯಗಳಿಗೆ ಪ್ರೋತ್ಸಾಹಿಸಿ ಮಾಡ್ಸೋದ್ರಿಂದ ಒಂದೇ ಕೇಸ್ ಆಗಿರುತ್ತೆ, ಪೊಲೀಸ್ ಏನ್ ಕ್ರಮ ತಗೊಳ್ತಾರೆ ಅಥವಾ ಅವರವರೇ ಹೊಸದಾಗಿ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ನಾವು ಬಚಾವಾಗ್ಬೋದು ಅನ್ನುವಂಥದ್ದು. ಅದೇ ರೀತಿ ಕಾನ್ಸ್ಪಿರಸಿ ಮಾಡ್ಬಿಟ್ಟು ಎಲ್ಲಾ ಸ್ಕೆಚ್ ಆಗಿ ಕೊಟ್ಟು ಯಾವ ರೀತಿ ಎಕ್ಸಿಕ್ಯೂಟ್ ಮಾಡ್ಬೇಕು, ಅದಕ್ಕೆ ಗಾಡಿ ಸಪೋರ್ಟ್ ಏನ್ ಬೇಕು, ಹಣದ ಸಪೋರ್ಟ್ ಏನ್ ಬೇಕು, ಅದೇ ರೀತಿ ನಂತರ ದಿನಗಳಲ್ಲಿ ಲಾಯರ್ಗಳ ಖರ್ಚು ಏನಿರುತ್ತೆ, ಕೋರ್ಟ್ ಖರ್ಚು ಏನಿರುತ್ತೆ, ಅದನ್ನೆಲ್ಲ ನಾವು ನಿರ್ವಹಿಸ್ತೀವಿ ಅಂತ ಜವಾಬ್ದಾರಿ ತಗೊಂಡು ಅಫೆನ್ಸ್ ಆಗೋ ಟೈಮಲ್ಲಿ ನಾವು ಈ ಸ್ಥಳದಲ್ಲಿ ಇರ್ಲಿಲ್ಲ ಅನ್ನೋ ರೀತಿ ಬೇರೆ ಹೋಗ್ಬಿಟ್ಟು ಕೂತ್ಕೊಳ್ಳುವಂತ ಒಂದು ಪ್ರವೃತ್ತಿನೂ ಇದೆ. ಅದು ಕೂಡ ಈ ಒಂದು ಪ್ರಕರಣದಲ್ಲಿ ಕೆಲ ಆರೋಪಿಗಳಿಂದ ನಮಗೆ ನಡೆದಿರುವಂತದ್ದು ಕಂಡು ಬಂದಿದೆ. ಹಂಗಾಗಿ ಹುಬ್ಬಳ್ಳಿ ಧಾರವಾಡ ಏನಿದೆ ಅತ್ಯಂತ ಶಾಂತಿಪ್ರಿಯ ನಗರಗಳಿದ್ದಾವೆ. ಈ ಅವಳಿ ನಗರಗಳಿಗೆ ತನ್ನದೇ ಆದಂತ ಒಂದು ಶ್ರೇಷ್ಠತೆ ಇದೆ, ತನ್ನದೇ ಆದಂತ ಒಂದು ಶಕ್ತಿ ಇದೆ. ಇದೊಂದು ಶಿಕ್ಷಣ ಕಾಶಿ ಹೌದು, ಉದ್ಯೋಗ ಕಾಶಿ ಹೌದು.
ಮೆಡಿಕಲ್ ಫೀಲ್ಡ್ ಅಲ್ಲಿ ಬಹಳ ದೊಡ್ಡ ಒಂದು ಕೇಂದ್ರವಾಗಿ ಮಾರ್ಪಾಡುಗೊಳ್ತಾ ಇದೆ. ಲಕ್ಷಾಂತರ ಜನ ಹೊರ ಜಿಲ್ಲೆಗಳಿಂದ, ಹೊರ ರಾಜ್ಯಗಳಿಂದ ಇಲ್ಲಿ ವ್ಯಾಪಾರ ವಹಿವಾಟು, ವಿದ್ಯಾಭ್ಯಾಸ ಬರ್ತಾರೆ. ಅವ್ರು ಯಾರಿಗೂ ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ಸುರಕ್ಷತೆಯ ಕೊರತೆ ಇದೆ ಅನ್ನೋ ಅಂತ ಭಾವನೆ ಬರಬಾರ್ದು. ಆ ನಿಟ್ಟಿನಲ್ಲಿ ನಮ್ಮ ಪೊಲೀಸ್ ಇಲಾಖೆ ಬಹಳ ದಿಟ್ಟವಾಗಿ ಕ್ರಮ ತಗೊಳುತ್ತೆ, ಕಠಿಣಾತಿ ಕಠಿಣ ಕಾನೂನು ಕ್ರಮಗಳನ್ನ ಕೈಗೊಳ್ಳುತ್ತೆ. ಈಗಾಗಲೇ ಕೈಗೊಂಡಿದ್ದೀವಿ. ನಮ್ಮಲ್ಲಿ 4 ಗೂಂಡಾ ಆಕ್ಟ್ ಮಾಡಿದೀವಿ. ನಮ್ಮ ಕ್ರಮವನ್ನ ಹೈಕೋರ್ಟ್ ಅವರು, ಹೈಕೋರ್ಟ್ ಅಡ್ವೈಸರಿ ಬೋರ್ಡ್ ಅವರು ಅಪ್ಹೋಲ್ಡ್ ಕೂಡ ಮಾಡಿದ್ದಾರೆ. ಸುಮಾರು 107 ಜನರನ್ನ ನಾವು ಗಡಿಪಾರ್ ಮಾಡಿದ್ದೀವಿ. ಇದ್ರ ಜೊತೆಯಾಗಿ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಕ್ರಮಗಳನ್ನ ತಗೊಳೋದ್ರ ಮುಖಾಂತರ ಹುಬ್ಬಳ್ಳಿ ಧಾರವಾಡ ಅವಳಿ ನಗರವನ್ನು ಸುರಕ್ಷಿತವಾಗಿ ಮಾಡೋ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತೀವಿ. ನಾನು ಎಲ್ಲಾ ಸಾರ್ವಜನಿಕ ಪೋಷಕರಿಗೆ ಮುಖ್ಯವಾಗಿ ಮನವಿ ಮಾಡುವಂಥದ್ದು, ತಮ್ಮ ಮಕ್ಕಳು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ, ಯಾರ ಜೊತೆ ಸಹವಾಸ ಇದೆ, ಇದೆಲ್ಲದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ತಾವುಗಳು ಖುದ್ದಾಗಿ ಪ್ಲಸ್ ತಮ್ಮ ಕಮ್ಯುನಿಟಿ ಲೀಡರ್ಸ್ ಏನಿದ್ದಾರೆ ಅಥವಾ ಸ್ಥಳೀಯ ಚುನಾಯಿತ ಪ್ರತಿನಿಧಿಗಳಿರ್ತಾರೆ, ಅವ್ರ ಕಡೆಯಿಂದ ತಿಳುವಳಿಕೆ ಹೇಳಿಸೋದ್ರ ಮುಖಾಂತರ ಕ್ರೈಮ್ ಸೇರಿದಂತೆ ಬೇರೆ ಬೇರೆ ಇಲ್ಲಿಗಲ್ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳದೆ ಒಳ್ಳೆ ರೀತಿಯಲ್ಲಿ ಸರಿ ಮಾರ್ಗದಲ್ಲಿ ಹೋಗ್ಲಿಕ್ಕೆ ಎಲ್ಲರೂ ಪ್ರಯತ್ನ ಮಾಡಬೇಕು. ನಾವು ಸುಮಾರು 500ಕ್ಕೂ ಹೆಚ್ಚು ಜನ ಯಾರು ರೌಡಿ ಶೀಟರ್ಸ್ ಇದ್ರು ಅವ್ರದ್ದು ರೌಡಿ ಶೀಟರ್ನ ಮುಕ್ತಾಯ ಮಾಡಿದ್ದೀವಿ. ಹಳೆಯ ರೌಡಿ ಶೀಟರ್ಗಳಿರ್ಬೋದು ಅಥವಾ ಇತ್ತೀಚಿನ ದಿನಗಳಲ್ಲಿ ಚಟುವಟಿಕೆ ಇಲ್ದಿರುವಂಥವ್ರು, ಬಹಳ ಹಿಂದಿನ ವರ್ಷಗಳಲ್ಲಿ ರೌಡಿ ಶೀಟ್ ಓಪನ್ ಆಗಿದ್ದಂಥವ್ರು, ವಯಸ್ಸಾಗಿರುವಂಥವ್ರು, ಇಂಥವ್ರನ್ನೆಲ್ಲ ನಾವು ಕ್ಲೋಸ್ ಮಾಡಿದ್ವಿ. ಸುಮಾರು 500ಕ್ಕೂ ಹೆಚ್ಚು ರೌಡಿ ಶೀಟ್ ಕ್ಲೋಸ್ ಮಾಡಿದ್ವಿ. ಉದ್ದೇಶ ಏನಂದ್ರೆ ಎಲ್ಲರೂ ಮುಖ್ಯವಾಹಿನಿಗೆ ಬರಬೇಕು ಅಂತಂದು. ಹಂಗಾಗಿ ಇನ್ನ ಮುಂದಿನ ದಿನಗಳಲ್ಲೂ ಕೂಡ ಯಾರು ಮುಖ್ಯವಾಹಿನಿಗೆ ಬಂದು ಒಳ್ಳೆ ರೀತಿಯಲ್ಲಿ ಇರ್ತಾರೆ ಅವ್ರ ಮೇಲೆ ಕಾನೂನು ಕ್ರಮವನ್ನ ಕೈಗೊಳ್ಳದಿರುವಂಥದ್ದು ಮತ್ತೆ ರೌಡಿ ಶೀಟ್ ಮುಕ್ತಾಯ ಮಾಡುವಂಥದ್ದು, ಅದ್ರ ಬಗ್ಗೆ ನಾವು ನಮ್ಮ ಇಲಾಖೆ ಮುಕ್ತವಾಗಿದೆ. ಅದ್ರ ಜೊತೆ ಜೊತೆಗೆ ಯಾರು ಇದೇ ರೀತಿ ಚಟುವಟಿಕೆಗಳು ಮತ್ತೆ ಮುಂದುವರಿತಾರೆ ಅವ್ರ ಮೇಲೆ ಕಠಿಣ ಕಠಿಣ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುತ್ತೆ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.